ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ನಡೆದ ದಲಿತ ಯುವಕನೊಬ್ಬನ ಮೇಲೆ ಹಲ್ಲೆ ಹಾಗೂ ದೌರ್ಜನ್ಯ, ದಬ್ಬಾಳಿಕೆ, ಬೆತ್ತಲೆ ಮೆರವಣಿಗೆ ಮಾಡಿ ಅವಮಾನಿಸಿದ ಮೇಲ್ವರ್ಗದ ಸವರ್ಣೀಯರು ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದಿನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಮೊದಲು ಇಲ್ಲಿ ಬಂದಿದ್ದ ಉದ್ದೇಶ ಸ್ಪಷ್ಟಪಡಿಸ್ಬಿಡ್ತೀವಿ. ಯಾಕಂದ್ರೆ ಮತ್ತೆ ಅಗೈನ್ ಅಗೈನ್ ಇದು ಗೊಂದಲಗಳಾಗೋದು ಬೇಡ. ಆ ಕಾರಣಕ್ಕೆ ಸ್ಪಷ್ಟ ಆಗಬೇಕಿದು. ಇಲ್ಲಾಗಿರೋ ತಪ್ಪುಗಳೇನು ಅಂತ ನೀವು ಅದಕ್ಕೆ ಸೂಕ್ತ ಕ್ರಮ ತಗೋಬೇಕು. ನಾವು ಬಂದಿದ್ದ ಉದ್ದೇಶ ಏನು? ಒಂದು ಫ್ಯಾಕ್ಟ್ ಫೈಂಡಿಂಗ್, ಸತ್ಯ ಏನಾಗಿದೆ ಅಂತ. ಈಗ ಕಿರಣನ ಮೇಲೆ ಹಲ್ಲೆ ಆಗಿದೆ, ಯಾವ ಕಾರಣಕ್ಕಾಗಿದೆ, ಕಿರಣ ಏನು ಹೇಳ್ತಾನೆ, ಅದೊಂದು ಸೈಡ್ ನಮ್ಗೆ ಯಾವಾಗಲೂ ಕೂಡ ನಾವು ಬಂದಿದ್ದ ಜಾಗದಲ್ಲಿ ಅದರ್ ಸೈಡ್ ಏನಿದೆ ಸತ್ಯ ಅನ್ನೋದು ಕೂಡ ತಿಳ್ಕೊಬೇಕಾಗ್ತದೆ. ನಂತರ ನಮ್ಮ ಸ್ಟೆಪ್ಸ್ ಏನು ಅಂತ ಹೇಳ್ಬೇಕು. ನಾವಿಲ್ಲಿ ಬಂದಾಗ ನಾವು ಹೇಳಿರೋ ಮಾತೇನು, ನಾವು ಮೊದಲನೇದಾಗಿ ಇಲ್ಲಿ ಕೂತ್ಕೋತೀವಿ, ಒಂದು ಸಭೆಯನ್ನು ಮಾಡ್ತೀವಿ. ಸಭೆ ಮಾಡಿ ಆ ಸಭೆಯಲ್ಲಿ ಬಂದಂತಹ ವಿಚಾರಗಳನ್ನ ಪ್ರೆಸ್ ಮೀಟಲ್ಲಿ ಇಡ್ತೀವಿ. ಆ ನಂತರ ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ. ಅವ್ರು ಕೊಡೋ ಉತ್ತರಗಳು ನಮಗೆ ಸಮಾಧಾನಕರ ಆಯಿತು ಅಂತಂದ್ರೆ ಒಂದು thanks ಹೇಳಿ ಇಲ್ಲಿಂದ ಹೊರಡ್ತೀವಿ. ಅವ್ರು ಕೊಡುವಂಥ ಉತ್ತರಗಳು ನಮಗೆ ಸರಿಯಲ್ಲ ಅಂತ ಅನ್ಸಿದ್ರೆ, ಕಾನೂನುಬದ್ಧವಾಗಿ ಸರಿ ಅಲ್ಲ ಅಂತ ನಮಗೆ ಏನಾದ್ರು ಅಭಿಪ್ರಾಯ ಬಂತು ಅಂತಂದ್ರೆ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ಸ್ಟೆಪ್ಪು ಡಿ ಸಿಗೋ ಎಸ್ ಪಿಗೋ ಹೋಗುವಂಥ ಒಂದು ಕೆಲಸ ಮಾಡ್ತೀವಿ. ಇದು ಕಾಂಟ್ರವರ್ಷಿಯಲ್ ಇಶ್ಯೂ, ಇದನ್ನ ನೀವು ನಮ್ಮ ಭವನದಲ್ಲಿ ಮಾತಾಡಕ್ ಬರಲ್ಲ ಅಂತ. ಅಂಬೇಡ್ಕರ್ ಭವನ ಯಾವ್ದ್ಯಾವ್ದಕ್ಕಿದೆ ಅನ್ನುವಂಥ ಪ್ರಜ್ಞೆನೇ ಇಲ್ಲ ಆತನಿಗೆ. ಮತ್ತೆ ಒಬ್ಬ ದಲಿತರ ಮೇಲೆ ಆದಂತಹ ಅಟ್ರಾಸಿಟಿ ಪ್ರಕರಣವನ್ನ ಕಾಂಟ್ರವರ್ಷಿಯಲ್ ಅಂತ ಮಾತಾಡೋದೇ ದೊಡ್ಡ ಅಪರಾಧ ಅದು. ಸೊ ಅದಕ್ಕೆ ಸಂಬಂಧಪಟ್ಟ ಕಂಪ್ಲೇಂಟ್ ಕೊಡ್ತೀವಿ, ಆತನ ಮೇಲೆ ನೀವು ಕ್ರಮಕ್ಕೆ ಒತ್ತಾಯ ಮಾಡಬೇಕು, ಅವನ್ನ ಫಸ್ಟ್ ಸಸ್ಪೆಂಡ್ ಅಲ್ಲಿ ಇಟ್ಟು ಆಮೇಲೆ ಎನ್ಕ್ವೈರಿ ಆಗಬೇಕು. ಇದೇ ವಿಚಾರಕ್ಕೆ ನಾವಿಲ್ಲಿ ಬಂದಿದ್ದು. ಇಲ್ಲಿ ನಮಗೂ ಪೊಲೀಸ್ನವ್ರಿಗೋ ಅಥವಾ ನಿಮ್ಗೋ ನಮಗೋ ಜಡಾಪಡಿ ಮಾಡುವಂಥದ್ದು ಏನೂ ಇಲ್ಲ. ಇಲ್ಲಿ ಅವನ್ನ ಸಂಪೂರ್ಣ ಬೆತ್ತಲು ಮಾಡಿ, ಒಂದು ಚಿಕ್ಕ ಕಾಚ ಇರ್ಬೋದು, ಅದು ಕಾಚನ ಕಿತ್ತಾಕಿದ್ರೆ ನನಗೆ ಗೊತ್ತಿಲ್ಲ, ಅವ್ನು ಹೆಂಗೆ ಕೂರಿಸಿ ಒದಿತಾರೆ ಅಂತಂದ್ರೆ, ನೀವು ಮೊದಲು ನನ್ನ ಮಾತು ಕೇಳೋದಕ್ಕೆ ಮುಂಚೆ, ಯಾಕಂದ್ರೆ ಮನುಷ್ಯತ್ವ ಇದೆಯಲ್ಲ ನಮಗೆಲ್ಲ, ಮನುಷ್ಯತ್ವಕ್ಕೆ ಸ್ವಲ್ಪ ಕೆಳದ್ರೆ ಬಹಳ ಒಳ್ಳೇದು ಅಂತ ನಮಗೆ ಹೊಡಿತಾ ಇರೋದು. ಅದು ಎಲ್ಲ ಮುಖಗಳು ಕಾಣುತ್ತೆ. ಇವ್ನು ಯಾಕೆ ಗುರುತಿಸ್ಕೊಡ್ಬೇಕು ಅವ್ರನ್ನ, ಅಪರಾಧಿಗಳನ್ನ? ಫಸ್ಟ್ ಅದು ನೋಡ್ಬಿಡಿ ಮೂವತ್ತು ಸೆಕೆಂಡ್.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿಗಳನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಂಧಿಸಬೇಕು, ಇಲ್ಲವಾದರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಅಹಿಂದ ಸಂಘಟನೆಯ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು.
ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಆ, ಏನು ಒಕ್ಕೂಟದ ರಾಜ್ಯಾಧ್ಯಕ್ಷರು ನಾವು ಬಂದಿದ್ದೀವಿ. ಇನ್ನು ಕೆಲವೊಂದು ಪೊಲೀಸ್ ಎಫ್ ಐ ಆರ್ ಅಲ್ಲೂ ಕೂಡ ಒಂದು ಸೆಕ್ಷನ್ಗಳನ್ನ ಹಾಕದೇ ಇರುವಂತ ವಿಚಾರದಲ್ಲಿ ಕೂಡ ಸೆಕ್ಷನ್ ಹಾಕ್ತೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ತ್ರೀ not seven ಹಾಕ್ಲಿ ಹಾಕ್ಲಿಲ್ಲ ಆ ವ್ಯಕ್ತಿಗೆ. ಮಾನಸಿಕವಾಗಿ ಹಲ್ಲೆ ಆಗಿದೆ, ರಕ್ತಸ್ರಾವ ಆಗಿದೆ, ಆ, ಆಮೇಲೆ ಬಟ್ಟೆ ಎಲ್ಲ ಬಿಚ್ಚಿ ಅವನ ಬೆತ್ತಲೆಗೊಳಿಸಿರುವಂಥ ವಿಚಾರ ಬಂದು ಅಟ್ರಾಸಿಟಿ ಆಕ್ಟ್ ಕೂಡ ಮಾಡದೇ ಇರುವಂಥದ್ದು ಬಹಳ ದುರ್ದೈವ. ಸೊ ಆ ನಿಟ್ಟಲ್ಲಿ ಕೂಡ ಪೊಲೀಸ್ ಅಧಿಕಾರಿಗಳು ಬಂದು ನಾವು ನಿರ್ಲಕ್ಷ್ಯತನ ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಮಾನ್ಯ ಸರ್ಕಾರ ಕೂಡ ನಾವು ಒತ್ತಾಯ ಮಾಡ್ತೀವಿ.
ಕಿರಣ್ ಅಂತ, ನಮ್ಮೂರು ಗೌಡಗೆರೆ. ನಾನು ನಮ್ಮ ಮಿಸ್ಸಸ್ ಇರೋದು ಅಲ್ಲಿ ಆರವಳ್ಳಿ ಹತ್ರ. ಮ್ಯಾರೇಜ್ ಆಗಿ ಮ್ಯಾರೇಜ್ ಆಗಿ ಫಿಫ್ಟೀನ್ ಡೇಸ್ ಆಗಿತ್ತು. ನಮ್ಮ ಮಿಸ್ಸಸ್ ಮನೆ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅಮ್ಮನ ಮನೆಯಿಂದ ನಮ್ಮ ಮಿಸ್ಸಸ್ ಮನೆಗೆ ನಮ್ಮ ಬ್ರದರ್ ಕೈಲಿ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ರೋಡಲ್ಲಿ ಹೋಗ್ತಾ ಇದ್ದೆ. ಆ ಕಡೆಯಿಂದ ರ್ಯಾಶ್ ಗಾಡಿ ಬಂತು, ಕಾರು ನಮ್ಮ ಬೈಕ್ಗೆ ಟಚ್ ಆಗೋ ಥರ ಬಂತು. ಅದಕ್ಕೆ ನೋಡ್ಕೊಂಡು ಹೋಗಿ ಸರ್ ಅಂತ ನಾನು ನಾರ್ಮಲ್ ಆಗಿ ಹೇಳಿದೆ. ಅವರು ವಾಪಸ್ ರಿಟರ್ನ್ ಬಂದರು. ರಿಟರ್ನ್ ಬಂದ್ಬಿಟ್ಟು ಏನಕ್ಕೆ ನೋಡ್ಕೊಂಡು ಹೋಗು ಅಂತ ಹೇಳ್ದೆ, ಕೈ ತೋರಿಸ್ಕೊಂಡು ಮಾತಾಡ್ತೆ, ಯಾವ ಊರು ನೀನು ಅಂತ ಕೇಳಿದ್ರು. ಗೌಡಗೆರೆ ಅಂತ ಹೇಳಿದ್ರೆ, ಯಾವ ಕ್ಯಾಸ್ಟು, ಎಲ್ಲಿ ಮನೆ ಅಂತ ಕೇಳಿದ್ರೆ, ಹಿಂಗೆ ಹಿಂಗೆ ದುರ್ಗಣೇಶ್ವರಿ ದೇವಸ್ಥಾನ ಅಂದರೆ ಎಸ್ ಸಿ ಕ್ಯಾಸ್ಟು ಅಂತ ಹೇಳಿದೆ. ಎಸ್ ಸಿ ಕ್ಯಾಸ್ಟು ಅಂತ ಹೇಳಿದ ತಕ್ಷಣ ಅವರು ಏಕೆ ಏಕೆ ಹೊಡೆಯಕ್ಕೆ ಸ್ಟಾರ್ಟ್ ಆದರು. ಅಕ್ಕಪಕ್ಕ ಇದ್ದಿದ್ದೆಲ್ಲ ಅವರು ಅವ್ರ ಫ್ರೆಂಡ್ಸು ಬ್ರದರ್ಸ್ ಇರೋದ್ರಿಂದ ಎಲ್ಲರೂ ಹೊಡೆಯಕ್ಕೆ ಸ್ಟಾರ್ಟ್ ಆದರು. ನಾ ಏನು ಮಾಡಿದೆ, ಜಾಸ್ತಿ ಜನ ಕ್ರೌಡ್ ಆದಮೇಲೆ ಒಂದು ಓಡೋಗ್ಬಿಟ್ಟೆ. ಓಡೋಗ್ಬಿಟ್ಟು ಒಂದು ಕಡೆ ಕುತ್ಕೊಂಡೆ ಸುಸ್ತಾಗಿ. ಅಲ್ಲಿಗೂ ಮತ್ತೆ ಬಂದು ಅಲ್ಲಿಂದ ಹೊಡೆದು ನನಗೆ ಬಟ್ಟೆ ಬಿಸಿ ಅಲ್ಲಿಂದ ನಡ್ಸ್ಕೊಂಡು ಮೆರವಣಿಗೆ ಥರ ಮಾಡಿಸ್ಕೊಂಡು ಕರ್ಕೊಂಡು ಹೇಗೆ ರೋಡಲ್ಲೆಲ್ಲ ಹೊಡ್ಕೊಂಡು, ನೀನು ಒಲಿಯ ನಿನ್ನ ನೋಡಿ ಇನ್ಯಾವ ಒಲಿಯನ್ನು ಆಡ್ಲಿಕ್ಕೆ ಬಂದು ನಮಗೆ ಮಾತಾಡಬಾರ್ದು ಅಂತ ಹೇಳಿ ಹೀನಮಾನವಾಗಿ ಹೊಡೆದು, ಜಾತಿ ಬಗ್ಗೆ ಎಲ್ಲ ಚೆನ್ನಾಗಿ ಬೈದು, ನಮ್ಮ ಅಮ್ಮನ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಬೈದು ಕರ್ಕೊಂಡ್ಬಂದು ರೋಡಲ್ಲಿ ಕಂಡ್ರಬೇಲೆ ಕುಣಿಸಿ ಮತ್ತೆ ಅಲ್ಲೂ ಸುಧಾ ವಿಡಿಯೋ ಎಲ್ಲ ಮಾಡ್ಕೊಂಡು ನನ್ನ ಕಾಲೆಲ್ಲ ಒದ್ದಿದ್ದಾರೆ. ಅದಾದ್ಮೇಲೆ ನಾನು ಪ್ರಾಣ ಭಯದಿಂದ ದೂರ ಹೋಗ್ತೀನಿ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋತಿರ್ತೀನಿ. ಟ್ರೀಟ್ಮೆಂಟ್ ತಗೋತಿರ್ಬೇಕಾದ್ರೆ ಏನಾಯ್ತದೆ, ಮತ್ತೆ ಅವರು ಹಿಂಗೆ ಹಿಂಗೆ ವಿಡಿಯೋ ಎಲ್ಲ ವೈರಲ್ ಮಾಡ್ತಾರೆ. ನಂದು ವಿಡಿಯೋ ಮಾಡ್ಕೊಂಡಿರೋ ವಿಡಿಯೋನ ಮತ್ತೆ ವೈರಲ್ ಮಾಡ್ತಾರೆ. ಅವಾಗ ನನಗೆ ಧೈರ್ಯ ಸಾಕಾಗಿರಲ್ಲ. ವಿಡಿಯೋ ಯಾವಾಗ ವೈರಲ್ ಮಾಡ್ತಾರೆ, ಮರುದಿನ ಹೋದ್ಮೇಲೆ ಪ್ರಾಣದ ಭೀತಿಯನ್ನು ಬದುಕಿಸ್ಬೇಕು ಅಂದ್ಬಿಟ್ಟು ನಾನು ಧೈರ್ಯದಿಂದ ಬಂದು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟಾಗ ನನಗೆ ನ್ಯಾಯ ಕೊಡ್ಸೋಕೆ ಯಾರೂ ಇರಲ್ಲ. ಹುಸ್ಕೂರು ಚಿಕ್ಕಸ್ವಾಮಿ ಅಂತ ನಮ್ಮ ಅಣ್ಣ, ಮತ್ತೆ ಪುಟ್ಟಸ್ವಾಮಿ ಅಂತ ಅನ್ನೋರು ನಮ್ಮ ಅಣ್ಣ, ಮತ್ತೆ ನಾನು ಮೂರೇ ಜನ ಇರ್ತೀವಿ. ಮೂರೇ ಜನ ಇದ್ದೆ. ಅವಾಗ ಭಾಸ್ಕರ್ ಪ್ರಸಾದ್ ಸರ್ ಫೋನ್ ಮಾಡ್ತೀವಿ, ಹಿಂಗೆ ಹಿಂಗೆ ಸರ್ ಹಿಂಗೆ ಆಯ್ತೈತೆ ಅಂತ. ಅವ್ರು ಇಮಿಡಿಯೇಟ್ ಫೋನ್ ಮಾಡಿ ಎಫ್ I R ಮಾಡಬೇಕು ಅಂದ್ಬಿಟ್ಟು ಎಫ್ I R ಮಾಡಿಸ್ತಾರೆ. ಅದಾದ್ಮೇಲೆ ಇನ್ನೂ ಯಾರೂ ಅರೆಸ್ಟ್ ಮಾಡಿಲ್ಲ ಸರ್. ಅದಕ್ಕೆ ಈ ಥರ ನಾನು ನ್ಯಾಯಕ್ಕೋಸ್ಕರ ಎಲ್ಲರೂ ಬರೆ ಮಾಡ್ಕೊಂಡು ಸರ್ ಬಂದಿದ್ದಾರೆ. ನನಗೆ ದಯವಿಟ್ಟು ನ್ಯಾಯ ಕೊಡಿಸಿ.
ಈಗೇನಾಗಿದೆ ಅಂದರೆ ಭಾರತದಲ್ಲಿ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ದಿನ ದಿನನಿತ್ಯ ಹೆಚ್ಚಾಗ್ತದೆ ಈ ಒಂದು ಘಟನೆಗಳು. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ದಶಕಗಳಲ್ಲೂ ಕೂಡ ಈ ಅಸ್ಪೃಶ್ಯತೆಗಳು ತಾಂಡವಾಡ್ತಾ ಇದೆ. ಇವತ್ತು ದಲಿತರ ಓಟನ್ನು ಪಡೆದಂತ ಬಂದಂಥ ಈ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇವರೆಲ್ಲ ಕೂಡ ಅಷ್ಟೇ, ಇವರೆಲ್ಲ ಕೂಡ ನಿರ್ಲಕ್ಷ್ಯ ಮಾಡೋದ್ರಿಂದನೇ ಇವತ್ತೆಲ್ಲ ಈ ರೀತಿ ಪ್ರಕರಣಗಳು ನಡೀತಾ ಇದೆ. ಈ ರೀತಿ ಪ್ರಕರಣಗಳು ನಡೀತಿದ್ದಂಗೆ ಎಚ್ಚರ ವಹಿಸಬೇಕಾದ್ರೆ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು, ಮಾನ್ಯ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರು ಈ ಕೂಡಲೇ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಮತ್ತು ಈ ರೀತಿ ಘಟನೆಗಳು ಮರುಕಳಿಸುತ್ತಿದ್ದಂಗೆ ಎಚ್ಚರ ವಹಿಸಬೇಕು ಮತ್ತು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಒಂದು ನಿರ್ದೇಶನ ಕೊಡಬೇಕು. ಈ ರೀತಿ ಈ ರೀತಿ ಪ್ರಕರಣಗಳು ಬಂದಾಗ ಗಂಭೀರವಾಗಿ ಆ ತಕ್ಷಣವೇ ತಗೊಂಡು ಅದು ಪರಿಹಾರ ಮಾಡಿಕೊಡ್ಬೇಕು ಮತ್ತು ಒಂದು ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಬೇಕು. ಮತ್ತು ಯಾರು ಈ ಘಟನೆಗಳಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಿರ್ತಾರೆ ಅವರನ್ನು ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು ಅಂತ ನಾನು ಈ ರೀತಿಯಲ್ಲಿ ಸುವರ್ಣ ಟೈಮ್ಸ್ ವತಿಯಿಂದ ನಮ್ಮ ಸಿದ್ದರಾಮಯ್ಯ ಸರ್ಕಾರವರೆಗೂ ಮತ್ತು ಗೃಹ ಮಂತ್ರಿಗಳಿಗೆ ನಾವು ಒತ್ತಾಯಿಸ್ತಾ ಇದ್ದೀವಿ.
ಟಿ ಎಸ್ ಡಬ್ಲ್ಯೂ ಅವರಿಗೆ ನೇರವಾಗಿ ಆತನ ಫೋನಲ್ಲಿ ಹೇಳ್ತಾನೆ, ಇಲ್ಲ ನಮಗೆ ಈ ಸ ಈ ತಾಲೂಕಿನ ಏನು ಎಮ್ ಎಲ್ ಎ ಅವರು ಹೇಳಿದ್ದಾರೆ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಬೀಗ ತೆಗೆದು ಅವ್ರಿಗೆ ಸಭೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ಡೈರೆಕ್ಟಾಗಿ ಹೇಳ್ತಾನೆ. ಅಂದರೆ ತಾಲೂಕಿನ ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್, ಏ ಬೀಗ ತೆಗಿಯಪ್ಪ, ಅವ್ರೇನೋ ಸಭೆ ಮಾಡ್ಕೊಂಡು ಹೋಗ್ತಾರಂತೆ, ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ರು ಕೂಡ ಅವ್ರ ಮಾತನ್ನು ಕೇಳ್ದೇನೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಬಾಗಿಲು ತೆಗೆದೇನೆ ನಮ್ಮನ್ನ ಅವಮಾನ ಮಾಡಿರೋಂಥದ್ದು ನಿಜಕ್ಕೂ ಇದು ಬಹಳ ನೋವಾಗಿದೆ. ಟಿ ಎಸ್ ಡಬ್ಲ್ಯೂ ಅವ್ರ ಮೇಲೆ ಕ್ರಮ ನಿಜವಾಗ್ಲೂ ಈ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಮಾಡ್ತೀರಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅದು ಮಾಡಿಲ್ಲ ಅಂದ್ರೆ ನಮ್ಮ ಮುಂದಿನ ಹೋರಾಟ ಇರುತ್ತೆ. ಜೊತೆಗೆ ಏನು ಕಿರಣ್ ಮೇಲೆ ಅಮಾನುಷ್ಯವಾಗಿ ಹಲ್ಲೆ ಆಗಿದೆ, ಬಹಳ ಹೀನಮಾನವಾಗಿ ಆತನ ಬೈದಿದ್ದಾರೆ. ಆತನಿಗೆ ಇವತ್ತಿಗೂ ಕೂಡ ಏನು ಕೊಲೆ ಬೆದರಿಕೆ ಆಗ್ತಾನೆ ಇದ್ದಾರೆ ನಿರಂತರವಾಗಿ, ಆತನಿಗೆ ಬೇರೆ ಬೇರೆಯವ್ರ ಕಡೆಯಿಂದ ಫೋನ್ಗಳ ಮುಖಾಂತರ ಆಗ್ತಾ ಇದ್ದಾರೆ. ಈ ಒಂದು ಭಯದ ವಾತಾವರಣದಲ್ಲಿ ಆ ಇಡೀ ಕುಟುಂಬ ಬದುಕ್ತಾ ಇರುವಂಥದ್ದು ನಿಜಕ್ಕೂ ಈ ದುರಂತ. ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಯಾರ ಪರವಾಗಿದೆ? ದಲಿತರ ಸ ಓಟ್ಗಳನ್ನ ಹಾಕಿಸ್ಕೊಂಡು ಸ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಯಾರ ಪರವಾಗಿದೆ ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ನಾವು ಬಿಜೆಪಿ ಸರಿಯಿಲ್ಲ ಅಂತ ಇಡೀ ದಲಿತ ಸಮುದಾಯ, ಕರ್ನಾಟಕದ ಇಡೀ ದಲಿತ ಸಮುದಾಯ ತೊಂಬತ್ತು ಪರ್ಸೆಂಟು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಓಟ್ ಹಾಕಿ ನಮಗೆ ರಕ್ಷಣೆ ಸಿಗುತ್ತೆ, ನಮ್ಮನ್ನ ಕಾಪಾಡ್ತಾರೆ, ಸಿದ್ದರಾಮಯ್ಯ ಅಹಿಂದ ಸರ್ಕಾರ ಬರುತ್ತೆ, ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರೆ ಅಂತೇಳಿ ಒಂದು ಏನು ಗುರಿ ಏನು ನಿರೀಕ್ಷೆಯನ್ನು ಇಟ್ಕೊಂಡು ಮತಗಳನ್ನ ಹಾಕ್ದಂಥ ದಲಿತರಿಗೆ ಇವತ್ತು ರಕ್ಷಣೆ ಇಲ್ಲದೆ ಆಗಿದೆ. ಇವತ್ತು ಪ್ರಾಣದ ಭಯದಿಂದ ಪ್ರಾಣ ಭಯದಿಂದ ಬದುಕುವಂತ ಒಂದು ವಾತಾವರಣ ಕುಟುಂಬದಲ್ಲಾಗಿದೆ. ಇದು ನಿಜಕ್ಕೂ ಖಂಡನೀಯ. ಇದು ಸಿದ್ದರಾಮಯ್ಯನವರು ಈ ಕೂಡಲೇ ಇಲ್ಲಿ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಾಗಿ ತರಾಟೆ ತಗೊಳ್ಬೇಕು. ಈ ಒಂದು ನಿರ್ಲಕ್ಷ್ಯದ ತನ್ನ ಧೋರಣೆಯನ್ನ ಯಾರು ಅಧಿಕಾರಿಗಳು ವಹಿಸಿದ್ದಾರೆ ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ, ಏನು ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ನಮ್ಗೆ ಮಾತು ಕೊಟ್ಟಿದ್ದಾರೆ, ನಲವತ್ತೆಂಟು ಗಂಟೆಗಳಲ್ಲಿ ಯಾರು ಕಿಡಿಗೇಡಿಗಳು ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ. ಮತ್ತೆ ಏನು ಅಟ್ರಾಸಿಟಿ ಹಾಕಿಲ್ಲ, ಜಾತಿ ನಿಂದನೆ ಸೆಕ್ಷನ್ಗಳೇ ಹಾಕಿಲ್ಲ, ಸುಮ್ಮನೆ ಏನೋ ಕಣ್ಣೊರೆಸುವಂತ ಎಫ್ I R ಹಾಕಿದ್ದು ಹೋಗಿ ಅರೆಸ್ಟ್ ಮಾಡ್ತೀವಿ ಅನ್ನೋಂಥ ಒಂದು ಧೋರಣೆಯನ್ನ ಪೊಲೀಸ್ ಇಲಾಖೆ ಏನು ಮಾಡಿದೆ. ಇದನ್ನ ಇದ್ರ ಮತ್ತೊಂದು ಹೊಸ ಒಂದು ಎಫ್ I ಆರ್ನ ಹಾಕ್ತೀವಿ. ಮತ್ತೆ ಏನು ನಡೆದಿದೆ ನಿಜವಾಗ್ಲೂ ಆ ಸೆಕ್ಷನ್ಗಳನ್ನ ಎಲ್ಲವೂ ಹಾಕಿ ಆ ಟಿ ಎಸ್ ಡಬ್ಲ್ಯೂ ಅನ್ನ ಸಸ್ಪೆಂಡ್ ಮಾಡೋದಕ್ಕೆ ನಾವು ಡಿ ಸಿ ಅವರಿಗೆ ರೆಫರ್ ಮಾಡ್ತೀವಿ. ಮತ್ತೆ ಕಿಡಿಗೇಡಿಗಳನ್ನ ಬಂಧಿಸ್ತೀವಿ ಅಂತ ಏನು ಮಾತು ಕೊಟ್ಟಿದ್ದಾರೆ. ಇದು ಆಗಿಲ್ಲ ಅಂದ್ರೆ ಮೂರು ದಿನದೊಳಗಡೆ ನಮ್ಮ ಮುಖಂಡರು ಮಾತಾಡ್ದಂಗೆನೆ ಮಳವಳ್ಳಿಯಿಂದ ಡಿ ಸಿ ಕಚೇರಿವರೆಗೂ ಅರಬೆತ್ತಲೆ ಮೆರವಣಿಗೆ ಮಾಡೋದು ಖಂಡಿತ. ಇದಕ್ಕೆ ಅವಕಾಶ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಕೊಡೋದಿಲ್ಲ ಅಂತೇಳಿ ನನ್ನ ನಂಬಿಕೆ ಇದೆ. ನಾನು ಇಷ್ಟು ಹೇಳೋದಕ್ಕೆ ಬಯಸ್ತೀನಿ.
ಇವತ್ತು ದೌರ್ಜನ್ಯ ಆಗಿ ಸುಮಾರು ಹದಿನೈದು ದಿವಸಕ್ಕಿಂತ ಹೆಚ್ಚಾಗಿದೆ. ಆದರೆ ಪರಿಹಾರ ಒಂದು ವಾರದೊಳಗೆ ಪರಿಹಾರ ಕೊಡಬೇಕು ಅಂತ ಕಾನೂನಿದೆ. ಆದರೆ ಇವತ್ತಿನವರೆಗೂ ಅವನಿಗೆ ಪರಿಹಾರ ಕೊಟ್ಟಿಲ್ಲ. ಮತ್ತು ಎರಡನೇದು ಬಹಳ ಮುಖ್ಯವಾಗಿ ಆ ಯಾರು ತಪ್ಪು ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡುವಂಥ ಕೆಲಸವೂ ಕೂಡ ಆಗಿಲ್ಲ. ಆದರೆ ದುರಂತ, ನಾವು ನಿನ್ನೆ ಅವರಿಗೆ ಲೆಟರ್ ಕೊಟ್ಟಿದ್ದೀವಿ, ನಿನ್ನೆ ಮೊನ್ನೆ ನಾವು ಬರ್ತಾ ಇದ್ದೀವಿ ಸಭೆ ಮಾಡಲಿಕ್ಕೆ ಅಂತ, ಆಯಿತು ಮಾಡಿ ಅಂತ ಒಪ್ಕೊಂಡವನು ಇವತ್ತು ಬೀಗ ಹಾಕ್ಕೊಂಡು ಸ್ವಿಚ್ ಆಫ್ ಮಾಡಿಕೊಂಡು ನಮ್ಮ ಫೋನು ತೆಗಿತಿಲ್ಲ, ನಮಗೆ ಬಿಟ್ಬಿಡ್ರಿ. ಒಬ್ಬ ದಂಡಾಧಿಕಾರಿ ತಹಸೀಲ್ದಾರ್ ಅವರು ಫೋನ್ ಕೂಡ ತೆಗಿಲಿಲ್ಲ. ಹಾಗಾಗಿ ನಾವು ಇವತ್ತು ಅವ್ರನ್ನ ಅಮಾನತು ಮಾಡಬೇಕು. ಮತ್ತೆ ಬಹಳ ಮುಖ್ಯವಾಗಿ ನಮ್ಮ ಇಷ್ಟು ಜನರನ್ನ, ರಾಜ್ಯ ನಾಯಕರುಗಳನ್ನ ನಾವು ಮತ್ತು ಇಲ್ಲಿರ್ತಕ್ಕಂಥ ಲೋಕಲ್ ಸಂಘಟನೆಗಳೆಲ್ಲ ಬಂದಾಗಲೂ ಕೂಡ ನಮ್ಮನ್ನ ಒಳಗೆ ಬಿಡದೆ ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಹಾಗಾಗಿ ಆತನ ಮೇಲೂ ಕೂಡ ಅಟ್ರಾಸಿಟಿ ಕೇಸ್ ಹಾಕಬೇಕು, ಆತನ ಕೆಲಸದಿಂದ ವಜಾ ಮಾಡಬೇಕು ಅಂತೇಳಿ ತಹಸೀಲ್ದಾರ್ನ ಮನವಿ ಮಾಡಿದ್ದೀವಿ. ಹಾಗಾಗಿ ಅವ್ರು ಒಪ್ಕೊಂಡಿದ್ದಾರೆ. ಅವರ ಸಸ್ಪೆನ್ಷನ್ಗೆ ನಾವು ಆರ್ಡರ್ ಮಾಡ್ತೀವಿ, ರೆಕಮೆಂಡ್ ಮಾಡ್ತೀವಿ, ಮತ್ತೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸನ್ನು ಕೂಡ ಹಾಕ್ಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ಈಗ ನಡೆದಿದೆ. ಸೊ ಮತ್ತೆ ನಾವು ಅವರಿಗೆ ನಲವತ್ತೆಂಟು ಗಂಟೆಗಳ ಕಾಲ ಟೈಮ್ ಕೊಟ್ಟಿದ್ದೀವಿ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಅಂತ. ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಮೂರು ದಿನಗಳ ನಂತರ ಇಲ್ಲಿಂದ ಅಂದ್ರೆ ಮಳವಳ್ಳಿ ತಾಲೂಕು ಕಚೇರಿಯಿಂದ ಡಿ ಸಿ ಆಫೀಸ್ವರೆಗೂ ಕೂಡ ನಾವು ಅರೆಬತ್ತಲೆಯ ಮೆರವಣಿಗೆಯನ್ನ ಮಾಡ್ತೀವಿ. ಡಿ ಸಿ ಆಫೀಸಲ್ಲೂ ಪರಿಹಾರ ಕಂಡುಕೊಳ್ಳಿಲ್ಲ ಅಂದ್ರೆ ನಾವು ಅಲ್ಲಿಂದ ಮತ್ತೆ ಎಂತ ಮುಖ್ಯಮಂತ್ರಿ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳ ಮನೆಯವರೆಗೂ ಕೂಡ ನಾವು ಅದೇ ಮೆರವಣಿಗೆಯನ್ನ ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತೀವಿ.
ಅನ್ನೋ ಯುವಕರ ಮೇಲೆ ನಡೆದಿರುವಂತಹ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಲೋಪಗಳಾಗಿತ್ತು. ಎಫ್ ಐ ಆರ್ನಲ್ಲೇ ಏನು ಹಲ್ಲೆಗೆ ಸಂಬಂಧಪಟ್ಟ ಪ್ರಕರಣ ಸೆಕ್ಷನ್ಗಳಾಗಬೇಕಿತ್ತು, ಅದು ಹಾಕ್ಲಿಲ್ಲ ಅನ್ನುವಂಥದ್ದು ಪೊಲೀಸ್ನವರು ದಂಡಾಧಿಕಾರಿಗಳ ಮುಂದೆ ಒಪ್ಕೊಂಡಿದ್ದಾರೆ. ಮತ್ತೆ ಈಗ ಇನ್ಕ್ಲೂಡ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಇನ್ಕ್ಲೂಡ್ ಮಾಡ್ಕೊಡ್ತೀವಿ ಅಂದಾಗ ಅದನ್ನು ಬೆಳೆಸೋಂಥ ಅಗತ್ಯ ಇಲ್ಲ ಅನ್ಕೊಂತೀನಿ. ಮತ್ತೆ ನಾವು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಲವತ್ತೆಂಟು ಗಂಟೆಗಳ ಅಂದ್ರೆ ಎರಡು ದಿವಸದ ಗಡುವು ಕೊಟ್ಟಿದ್ದೀವಿ. ಎರಡು ದಿವಸದಲ್ಲಿ ಒಂದು ಟಿ ಎಸ್ ಡಬ್ಲ್ಯೂ ಮೇಲೆ ದಂಡಾಧಿಕಾರಿಗಳು ಸಸ್ಪೆನ್ಷನ್ಗೆ ಕ್ರಮಕ್ಕೆ ಒತ್ತಾಯಿಸಿ ಇದಕ್ಕೆ ಬರೀಬೇಕು, ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀಬೇಕು. ಅವ್ರು ಸಸ್ಪೆಂಡ್ ಆಗಲೇಬೇಕು, ಅದು ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಅವರ ದಲಿತ ವಿರೋಧಿ ನೀತಿ ಏನಿದೆ ಅದು ಬಹಳ ಅಪಾಯಕಾರಿಯಾದದ್ದು. ಅವರು ಪ್ರಕರಣ ಆದಾಗಲಿಂದ ಇಲ್ಲಿವರೆಗೂ ಕೂಡ ಕಿರಣನಿಗೆ ಟ್ರೀಟ್ಮೆಂಟ್ ಮಾಡಿಸುವಂಥದ್ದು, ಪರಿಹಾರ ಕೊಡುವಂಥದ್ದು, ಕಾನೂನು ಬೆಂಬಲ ಕೊಡುವಂಥದ್ದು, ಅಪರಾಧಿಗಳನ್ನ ಅಪರಾ ಅರೆಸ್ಟ್ ಮಾಡಿಸೋದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇನು ಮುತುವರ್ಜಿ ವಹಿಸಬೇಕಿತ್ತು ಅದು ಯಾವುದನ್ನು ಮಾಡಿಲ್ಲ. ಹಾಗಾಗಿ ಟಿ ಎಸ್ ಡಬ್ಲ್ಯೂ ಇದರಲ್ಲಿ ಕರ್ತವ್ಯ ಲೋಪ ಮಾಡಿದರೆ ಅವರು ಸಸ್ಪೆಂಡ್ ಆಗಬೇಕು. ಮತ್ತೆ ಈಗೇನು ಹಲ್ಲೆಕೋರಿದ್ದಾರೆ, ಆ ಹಲ್ಲೆಕೋರರ ಮೇಲೆ ಈಗಾಗಲೇ ತುಂಬಾ ಕ್ರಿಮಿನಲ್ ಪ್ರಕರಣಗಳಿದ್ದಾವೆ. ಒಟ್ಟು ಐದಾರು ಕ್ರಿಮಿನಲ್ ಪ್ರಕರಣಗಳು, ಬಹಳ ಗಂಭೀರ ಸ್ವರೂಪದ ಕ್ರಿಮಿನಲ್ ಪ್ರಕರಣಗಳು ಹಲ್ಲೆ ಮಾಡಿದಂಥವ್ರ ಮೇಲಿದೆ. ಅವ್ರ ಮುಖಗಳೆಲ್ಲ ಕಂಡಿದೆ, ಬೆತ್ತಲೆ ಮಾಡಿ ಓಡಾಡಿಸಿರುವಂಥ ಪ್ರಕರಣ ಇದು, ಬಹಳ ಗಂಭೀರ ಸ್ವರೂಪದ್ದು. ಅವರೆಲ್ಲರೂ ಕೂಡ ಎರಡು ದಿವಸದಲ್ಲಿ ನಲವತ್ತೆಂಟು ಗಂಟೆಗಳಲ್ಲಿ ಅರೆಸ್ಟ್ ಮಾಡಬೇಕು. ಇದು ನಮ್ಮ ಏನೋ ಆಗ್ರಹ. ಮಾಡಲಿಲ್ಲ ಅಂತಂದ್ರೆ ಇದೇ ತಾಲೂಕು ಕಚೇರಿ ಮುಂದೆಯಿಂದ ಮೂರನೇ ದಿವಸಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅರೆಬೆತ್ತಲೆ ಮೆರವಣಿಗೆಯನ್ನ ಇಲ್ಲಿಂದ ನಾವು ಮಾಡ್ತೀವಿ. ಇವರೆಲ್ಲರನ್ನ ಸಸ್ಪೆನ್ಷನ್ಗೆ ಒತ್ತಾಯ ಮಾಡಿ. ಸರ್ಕಾರ ಹೇಳಿದೆ ನಾವು ಎಸ್ ಪಿಗಳನ್ನ ಹೊಣೆ ಮಾಡ್ತೀವಿ ಅಟ್ರಾಸಿಟಿಗೆ ಅಂತ. ಇದೊಂದು ಪರೀಕ್ಷೆ ಆಗೋಗ್ಲಿ. ಸಿದ್ದರಾಮಯ್ಯನವರು ಕೇವಲ ಡೈಲಾಗ್ಗಳನ್ನ ಹೇಳ್ತಾರ ಅಥವಾ ಹೇಳಿದ ಮಾತನ್ನ ನೆರವೇರಿಸ್ತಾರ? ತಾವೇ ಹೇಳಿದ ಮಾತು ಎಸ್ ಪಿಗಳನ್ನ ಹೊಣೆ ಮಾಡ್ತೀವಿ ಅಂತ. ಇಲ್ಲಿ ಪ್ರಕರಣ ಇಷ್ಟು ಗಂಭೀರ ಸ್ವರೂಪದಲ್ಲಿದೆ, ಬೆತ್ತಲೆ ಮಾಡಿ ಹೊಡೆದಿದ್ದಾರೆ, ನೀವ್ ಹೇಳಿದ ಮಾತನ್ನ ನೀವೇ ನೆರವೇರಿಸ್ತೀರಾ ಅಥವಾ ಸುಮ್ಮನೆ ಡೈಲಾಗ್ ಮಾಸ್ಟರ್ ಅಂತ ತೋರಿಸ್ಕೊಡ್ತೀರಾ ಅನ್ನೋದು ಇದೊಂದು ಪರೀಕ್ಷೆ ಆಗೋಗ್ಬಿಡ್ಲಿ. ನಾವು ಅರೆಬೆತ್ತಲೆ ಮೆರವಣಿಗೆನ ಇಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ಕ್ರಮ ತಗೊಂಡಿಲ್ಲ ಅಂತ ಅಲ್ಲಿಂದ ಮುಖ್ಯಮಂತ್ರಿಗಳ ಮನೆಗೆ ಹೋಗುವಂತ ಕೆಲಸವನ್ನ ಮಾಡ್ತೀವಿ ಅನ್ನುವಂಥದ್ದು ನಾವೀಗಾಗಲೇ ತಾಲೂಕು ಆಡಳಿತಕ್ಕೂ ಹೇಳಿದೀವಿ, ಪೊಲೀಸ್ ಇಲಾಖೆಗೂ ಹೇಳಿದೀವಿ. ಏನ್ ಮಾಡ್ತಾರೆ ಅಂತ ಕಾಯ್ದು ನೋಡಿ ಮುಂದಕ್ಕೆ ಹೋಗ್ತೀವಿ.
ಜನಕ್ಕೆ ಗೊತ್ತಾಗ್ಲಿ.
ಮೀಡಿಯಾ ಮುಂದೆ ಮಾತಾಡೋ ಅನುಮತಿ ನಮಗಿಲ್ಲ. ಇದು ಎಕ್ಸ್ಪೆಂಡ್ ಎಬೋ.
ಇಲ್ಲ, ಇದು ಜನಕ್ಕೆ ಗೊತ್ತಾಗ್ಲಿ ಸರ್, ಇದೆಲ್ಲ.
ಸರ್, ಜನಕ್ಕೆ ಗೊತ್ತಾಗ್ಬೇಕು ಸರ್.
ಸರ್, ಇವರ ಐಒ ಸರ್,
ಇರ್ಬೋದು, ಐವೋ ಇದ್ರು ಡಿಸ್ಕ್ಲೋಸ್ ಮಾಡಂಗಿಲ್ಲ ಮಾಹಿತಿ ಯಾವುದು.
ನಾವು.
ಎಲ್ಲರೂ ಅರ್ಥ ಮಾಡ್ಕೊಬೇಕು, ಯಾರು ಜಾತಿವಾದಿಗಳಿದಾರೋ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಮೊದಲು ನಿಮ್ಮ ದ್ವೇಷಗಳನ್ನು ಬಿಟ್ಟಾಕಿ. ಸೊ ಸರ್ವ ಜನಾಂಗದ ಶಾ- ಶಾಂತಿಯ ತೋಟ ಅಂತಂತ ನಮ್ಮ ಭಾರತದಲ್ಲಿ ಏನಿದೆ ಮತ್ತು ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಿದೆ, ಅದನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಬೇಕು. ಸೊ ಜಾತಿ ತಾರತಮ್ಯ ಮಾಡೋದನ್ನ ಮೊದಲು ಬಿಡಬೇಕು. ಸೊ ಅದನ್ನ ಪ್ರತಿಯೊಬ್ಬರು ಇವಾಗ ನೋಡಿ, ದೇವಸ್ಥಾನಕ್ಕೆ ಪ್ರವೇಶ ಮಾಡೋದು ಬೇಡ ಅಂತ ಹೇಳ್ತಾರೆ. ಯಾವ ವಿಚ- ವಿಚಾರಕ್ಕೋಸ್ಕರ? ದಲಿತ ಸಮುದಾಯ ಅಂತಂದ್ರೆ ನೀವೇನ್ ಅನ್ಕೊಂಡಿದ್ದೀರಾ? ಸೊ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು, ಜಾತಿ ತಾರತಮ್ಯ ಮೊದಲು ಬಿಡಬೇಕು. ಎಲ್ಲರೂ ಮಾನವೀಯತೆ ದೃಷ್ಟಿಯಿಂದ ಪ್ರತಿಯೊಬ್ಬರು ನಡ್ಕೊಬೇಕು ಅನ್ನೋದು ಈ ವಿಚಾರ ಬಗ್ಗೆ ನಾವೆಲ್ಲರೂ ಘಂಟಾಘೋಷವಾಗಿ.
ಸರ್, ಇಲ್ಲಿ ಬಡವ ಶ್ರೀಮಂತ, ಜಾತಿ ಮೇಲು ಕೀಳು ಅನ್ನೋ ಜಾತಿ ಜಾತೀಯತೆನ ತರಬೇಡಿ. ದಲಿತರಲ್ಲಿ ಇಷ್ಟು ಒಗ್ಗಟ್ಟಿದೆ, ಇಷ್ಟು ಜನ ಇವತ್ತು ಸ್ವಲ್ಪ ಜನ ಬಂದಿದ್ದಾರೆ, ಅವರಲ್ಲಿ ಇಷ್ಟು ಒಗ್ಗಟ್ಟಿದೆ ಅನ್ನೋದನ್ನ ನಾನು ನೋಡಿದ್ದೀನಿ. ನಾನು ಆದರೆ ನಾನು ಬೇರೆ ಜಾತಿ, ಆದ್ರೆ ಕೆಲವು ಜಾತಿಗಳಲ್ಲಿ ಸಪೋರ್ಟ್ ಇಲ್ಲ, ಒಗ್ಗಟ್ಟಿಲ್ಲ. ಆದರೂ ಕೂಡ ಅಂಥವ್ರಿಗೆ ಸಪೋರ್ಟ್ ಮಾಡೋರು ಯಾರಿಲ್ಲ. ನಾನಿವತ್ತು ಈ ಜಾ ಈ ಜನಾಂಗದವ್ರ ಜೊತೆ ನಾನು ಕೈ ಜೋಡಿಸಿದ್ದೀನಿ ಅಂತಂದ್ರೆ ಇದು ನನ್ನ ಹೆಮ್ಮೆಯ ವಿಚಾರ ಅಂತ ಹೇಳ್ಕೊಳ್ತೀನಿ. ಇಲ್ಲಿ ಬಡವ ಶ್ರೀಮಂತ, ಜಾತೀಯತೆ, ಮೇಲು ಕೀಳು ಅನ್ನೋ ಭಾವನೆ ಬಿಟ್ಟಾಕಿ ನ್ಯಾಯಕ್ಕೋಸ್ಕರ ಹೋರಾಡೋಣ. ಇವತ್ತು ಒಂದು ಹುಡುಗ, ಯೂತ್ ಹುಡುಗನ್ಗೆ ಹೊಡೆದಿದ್ದಾರೆ, ಆ ಥರ ಮಾಡಿದ್ದಾರೆ ಅಂತಂದು ಅನ್ ಅವಮಾನ ಮಾಡಿದ್ದಾರೆ ಅಂತಂದ್ಮೇಲೆ ನಾಳೆ ಒಂದು ಮಹಿಳೆಗೆ ಈ ಥರ ಅನ್ಯಾಯ ಆಯಿತು ಅಂದರೆ, ಒಂದು ಹುಡುಗಿಗೆ ಅನ್ಯಾಯ ಆಯಿತು ಅಂತಂದರೆ ಇದಕ್ಕೆ ನ್ಯಾಯ ಕೊಡಿಸುವಂಥ, ರಕ್ಷಣೆ ಕೊಡುವಂಥ ರಕ್ಷಕರೇ ಭಕ್ಷಕರಾಗಿರುವಾಗ ಆ ಇಲ್ಲಿ ನ್ಯಾಯ ಯಾರನ್ನ ಕೇಳೋದು ನಾವು? ಇವತ್ತು ನಮಗೆ ಸಮುದಾಯ ಭವನ, ಇದು ಅಂಬೇಡ್ಕರ್ ಭವನದಲ್ಲಿ ನಮಗೆ ಪ್ರವೇಶ ಇಲ್ಲ, ಬೀಗ ಕೊಡಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಇವತ್ತು ಇಲ್ಲಿ ತಹಶೀಲ್ದಾರ್ ಹತ್ರ ಬಂದ್ರಿ, ಗೇಟಿಂದ ಆಚೆ ನಿಲ್ಸಿದ್ರು, ರೋಡಲ್ಲಿ ಕೂಡ ಕೂತ್ಕೊಂಡು ಸ್ಟ್ರೈಕ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇದನ್ನೆಲ್ಲ ಬಿಟ್ಟು ನ್ಯಾಯ ಪರವಾಗಿ ಹೋರಾಡ್ಲಿ ನಾನು ಕೇಳ್ಕೊಳ್ತೀನಿ. ಪೊಲೀಸ್ ಅವ್ರುಗಳು ಈಗ ಅವರು ಫಾರಾಗೆ ಮಾತಾಡ್ತಾರೆ, ಇವಾಗಲೂ ಕೂಡ ಅವ್ರಿಗೆ ಅವರು ಫಾರಾಗೆ ಮಾತಾಡ್ತಾರೆ. ಹುಡುಗನಿಗೆ ಅನ್ಯಾಯ ಆಗಿದೆ, ಅವನಿಗೆ ನ್ಯಾಯ ಕೊಡ್ಸೋಣ ಅನ್ನೋ ವಿಚಾರ ಅವರಲ್ಲಿ ಬರ್ತಾ ಇಲ್ಲ. ಪೊಲೀಸ್ ಅವ್ರ ಗಮನಕ್ಕೆ ಇದನ್ನ ಬರಬೇಕು, ಅವ್ರನ್ನ ತರಬೇಕು ಸಮಾಜ ಅಂತ ನಾನು ಕೇಳ್ಕೊಳ್ತೀನಿ.
ಜೈ ಭೀಮ್. ಈ ದಿನ ಏನು ಈ ಮಳವಳ್ಳಿನಲ್ಲಿ ಈ ಒಂದು ವಿಷಯವಾಗಿ ನಾವೆಲ್ಲ ಸೇರಿದ್ವಿ, ಇದರಲ್ಲಿ ನಾವು ಗಮನಿಸಿದ್ದು ಮತ್ತು ನಮ್ಗೆ ಅರ್ಥ ಆಗಿದ್ದು ಏನಪ್ಪ ಅಂತಂದರೆ, ಈ ಒಂದು ಇಪ್ಪತ್ನಾಲ್ಕನೇ ಇಸ್ವಿನಲ್ಲೂ ಕೂಡ ನಮ್ಮಲ್ಲಿ ಜಾತಿ ತಾರತಮ್ಯ ತುಂಬ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಅಂತಲೇ ಹೇಳಬೇಕಾಗ್ತಿದೆ. ಯಾಕೆಂದ್ರೆ ಅಂಥ ಪ್ರಕರಣಗಳು ಅಲ್ಲೊಂದು ಇಲ್ಲೊಂದು ಬೆಳಕಿಗೆ ಪ್ರತಿನಿತ್ಯ ಕೂಡ ಬರ್ತಾನೆ ಇದೆ. ಮತ್ತು ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಇಷ್ಟು ದಿವಸ ಆದರೂ ಇಂಥ ಒಂದು ಸಮಸ್ಯೆ ತೊಂದರೆ ಆಗಿದ್ರು ಇಲ್ಲಿ ಯಾರೊಬ್ಬರು ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಒಂದು ಕಾರ್ಯವನ್ನು ಕೈಗೆತ್ಕೊಳ್ಳದಿರೋದು ಬೇಲಿನೇ ಎದ್ದು ಹೊಲ ಮೇದಂಗೆ ಕಾಣಿಸ್ತಿದೆ ನಮ್ಗೆ ಅನಿಸಿದ್ದು.
ತಹಶೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆಯವರಿಗೆ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಯಿತು. ಸುವರ್ಣ ಟೈಮ್ಸ್, ಇದು ನೇರ ನುಡಿ ಕನ್ನಡದ ಧ್ವನಿ.
.